ಧರ್ಮಪತ್ನಿ ಜ್ಞಾಪಕಾರ್ಥ ಪತಿ ಮತ್ತು ಮಕ್ಕಳು ಅವರ ನೆನಪಿಗಾಗಿ ನಿರ್ಮಿಸಿದ ಐದು ಲಕ್ಷ ವೆಚ್ಚದ ಬಸ್ ತಂಗುದಾಣಕ್ಕೆ ಶಾಸಕ ಕೆ.ವೈ. ನಂಜೇಗೌಡರು ಚಾಲನೆ. ಪ್ರೀತಿಯ ಧರ್ಮಪತ್ನಿಯ ಜ್ಞಾಪಕಾರ್ಥವಾಗಿ ಪತಿ ಮತ್ತು ಮಕ್ಕಳು ಸ್ವಂತವಾಗಿ ಸಾರ್ವಜನಿಕರ ವಿನಿಯೋಗಕ್ಕೆ ಹಾಗೂ ಅವರ ನೆನಪಿಗಾಗಿ ಬಸ್ ತಂಗುದಾಣವನ್ನು ನಿರ್ಮಿಸಿರುವ ಸ್ವಾರಸ್ಯಕರ ಸಂಗತಿ ಟೇಕಲ್ನ ಶ್ರೀಕಂಠಪುರ ಗ್ರಾಮದಲ್ಲಿ ನಡೆದಿದೆ. ಶ್ರೀಕಂಠಪುರದ ಜೋಡಿದಾರರು ವಿಪ್ರ ಕುಟುಂಬದ ನಿವೃತ್ತ ಸರ್ವೆ ಇಲಾಖೆಯ ಅಧಿಕಾರಿಯಾಗಿದ್ದ ಶ್ರೀಧರಮೂರ್ತಿ ಮತ್ತು ಪತ್ನಿ ಸುಶೀಲಮ್ಮ ಶ್ರೀಧರಮೂರ್ತಿರವರು ತಮ್ಮ ಗ್ರಾಮದಲ್ಲಿ ಮನೆ ನಿರ್ಮಿಸಿ ಗ್ರಾಮದ ಜನರಿಗೆ ತಮ್ಮ ಕೈಲಾದ ಮಟ್ಟಿಗೆ ಸಹಾಯ ಸಹಕಾರ ನೀಡುತ್ತಾ ಗ್ರಾಮದ ಅಭಿವೃದ್ಧಿಗೆ ತಮ್ಮ ಕೈಲಾದ ಅಳಿಲು ಸೇವೆ ಮಾಡುತ್ತಿದ್ದರು. ಈ ವೇಳೆ ಒಂದು ವರ್ಷದ ಹಿಂದೆ ಆಕಸ್ಮಿಕವಾಗಿ ಸುಶೀಲಮ್ಮ ಶ್ರೀಧರಮೂರ್ತಿರವರು ನಿಧನದ ಹಿನ್ನೆಲೆ ಅವರ ಜ್ಞಾಪಕಾರ್ಥವಾಗಿ ಸುಮಾರು ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶ್ರೀಧರಮೂರ್ತಿ ಮತ್ತು ಅವರ ಮಕ್ಕಳು ಶ್ರೀಕಂಠಪುರದಲ್ಲಿನ ಬಂಗಾರಪೇಟೆ ಟೇಕಲ್ ಮಾರ್ಗದ ರಾಜ್ಯ ಹೆದ್ದಾರಿ ಬಳಿ ಸಾರ್ವಜನಿಕರಿಗೆ ಹಾಗೂ ಗ್ರಾಮಸ್ಥರಿಗೆ ಅನುಕೂಲವಾಗಲು ಬಸ್ ಹತ್ತಲು ಇಳಿಯಲು ಬಸ್ ತಂಗುದಾಣವನ್ನು ಅಮ್ಮಣ್ಣಿ ಬಸ್ ತಂಗುದಾಣ ಎಂಬ ಹೆಸರಿನಿಂದ ನಿರ್ಮಿಸಿ ಸಮಾಜ ಸೇವೆಯನ್ನು ಮೆರೆದಿದ್ದಾರೆ. ಅದನ್ನು ಭಾನುವಾರ ಶಾಸಕ ಕೆ.ವೈ. ನಂಜೇಗೌಡರು ಜ್ಯೋತಿ ಬೆಳಗಿಸಿ ನಂತರ ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ಶ್ರೀಕಂಠಪುರ ಮತ್ತು ಟೇಕಲ್ ಗ್ರಾಮದಲ್ಲಿ ಒಂದು ಇತಿಹಾಸ ಪ್ರಸಿದ್ಧವಾದ ವಿಪ್ರ ಕುಟುಂಬಗಳಿದ್ದು ಅನಾದಿ ಕಾಲದಿಂದಲೂ ಅವರ ಸಂಪ್ರದಾಯವನ್ನು ಇಟ್ಟುಕೊಂಡು ಜನರಿಗೆ ಪ್ರೀತಿ ಪಾತ್ರರಾಗಿದ್ದರು. ಅವರ ಕುಟುಂಬಗಳಲ್ಲಿ ಉತ್ತಮ ವಿದ್ಯಾಭ್ಯಾಸ ಮಾಡಿಕೊಂಡು ಬೆಂಗಳೂರು, ದೇಶ ವಿದೇಶಗಳಲ್ಲಿ ತಮ್ಮ ಕಾರ್ಯ ಮಾಡುತ್ತಿದ್ದಾರೆ. ಈ ಮಧ್ಯೆ ಅವರು ತಮ್ಮ ತಂದೆ ತಾಯಿ ಹಿರಿಯರು ಹುಟ್ಟಿ ಬೆಳೆದ ಗ್ರಾಮಗಳಲ್ಲಿ ಮರೆಯದೆ ನೆನಪಿಗಾಗಿ ನಮ್ಮ ಗ್ರಾಮವೆಂದು ಗುರುತಿಸಿದ್ದಾರೆ. ಅದರಂತೆ ಶ್ರೀಕಂಠಪುರದಲ್ಲಿ ನಮ್ಮ ಅಮ್ಮಣ್ಣಿ ಎಂದೇ ಗ್ರಾಮದಲ್ಲಿ ಖ್ಯಾತರಾದ ಶ್ರೀಧರ ಮೂರ್ತಿಗಳ ಪತ್ನಿ ಸುಶೀಲಮ್ಮನವರ ಜ್ಞಾಪಕಾರ್ಥವಾಗಿ ಇಲ್ಲಿ ಮಾದರಿ ತಂಗುದಾಣ ನಿರ್ಮಿಸಿರುವುದಕ್ಕೆ ಆ ಕುಟುಂಬಗಳಿಗೆ ನನ್ನ ಧನ್ಯವಾದಗಳು ತಿಳಿಸಿದರು. ಇದೇ ರೀತಿ ಮಾದರಿಯಾದ ಬಸ್ ತಂಗುದಾಣವನ್ನು ತಾಲೂಕಿನ ಅತ್ಯಂತ ಸುಂದರವಾಗಿ ನಿರ್ಮಿಸುವುದಾಗಿ ತಿಳಿಸಿದರು. ನಾನು ಎರಡನೇ ಬಾರಿ ಶಾಸಕನಾದಾಗ ಅಮ್ಮಣ್ಣಿಯವರ ಆಶೀರ್ವಾದ ಪಡೆದಿದ್ದೆ ಹಾಗೂ ಅವರು ಕೇಳಿದ ಗ್ರಾಮಕ್ಕೆ ಕೊಳವೆ ಬಾವಿ ಕೊರೆಸಿ ಅವರ ಕೈಯಲ್ಲಿ ಅದರಲ್ಲೂ ಚಾಲನೆ ನೀಡಿದ್ದನ್ನು ಸ್ಮರಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಸರ್ವೆ ಅಧಿಕಾರಿ ಶ್ರೀಧರ ಮೂರ್ತಿ, ಶ್ರೀಕಾಂತ್, ವಾಸು, ನಿರಂಜನ್ ರಾಜ್, ಅಂಬರೀಶ್, ಉಮೇಶ್, ಸೋಮಶೇಖರ್, ಸಂಪತ್ ಕುಮಾರ್ ಶಾಸ್ತ್ರಿ, ಗ್ರಾಮ ಪಂಚಾಯಿತಿ ಸದಸ್ಯ ಶ್ವೇತಾ ಮಂಜುನಾಥ್, ಟೇಕಲ್ ಗ್ರಾಮ ಅಧ್ಯಕ್ಷ ಖಾದರ್, ಕೃಷಿಕ ಸಮಾಜದ ಅಧ್ಯಕ್ಷ ಎಚ್ ಹನುಮಂತಪ್ಪ, ಬಗರ್ ಹುಕುಂ ಸಮಿತಿ ಸದಸ್ಯ ಸತೀಶ್ ಬಾಬು, ಮುಖಂಡರಾದ ಎಸ್ಜಿ ರಾಮಮೂರ್ತಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸತೀಶ್ ರಾಜಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ A Sandeep, Venkataswamy, M Ramakrishnappa, M Murugesh, Thimmarayappa, Shashidhar, Kote Muniraju ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸುಶೀಲಮ್ಮ ಅಮ್ಮವರು ಅವರ ಜ್ಞಾಪನಾರ್ಥಕವಾಗಿ ಇಲ್ಲೊಂದು ಬಸ್ ಸೆಂಟರನ್ನ ಉದ್ಘಾಟನೆ ಮಾಡಿರೋದು ಒಂದು ಮಾಡೆಲ್ ಆಗಿದೆ. ನಾನು ಅವರ ಕುಟುಂಬಕ್ಕೆ, ಆ ಇತಿಹಾಸ ಇರುವಂಥ ಕುಟುಂಬಕ್ಕೆ ನನ್ನ ಧನ್ಯವಾದಗಳು ಹೇಳೋ ಹೇಳೋ ಜೊತೆಗೆ, ಇವತ್ತು ಈ ಮಾಡೆಲ್ ಬಸ್ ಸ್ಟ್ಯಾಂಡ್ ಏನಿದೆ, ಇದನ್ನ ನೋಡ್ಕೊಂಡು ತಾಲೂಕಲ್ಲಿ ಇದೇ ಮಾಡೆಲ್ ಅಲ್ಲಿ ಬಸ್ ಸ್ಟ್ಯಾಂಡ್ ಮಾಡಬೇಕು ಅಂತ ನನಗೆ ಅನಿಸ್ತಾ ಇದೆ ಬಸ್ ಸೆಂಟರ್ಗಳಲ್ಲಿ. ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ಆ ಕುಟುಂಬಕ್ಕೆ. ಎಲ್ಲ ಚೆನ್ನಾಗಿದ್ರು, ಎಲ್ಲೆಲ್ಲಿದ್ರು ಗೊತ್ತಿಲ್ಲ. ನಾವು ಹುಡುಗರಾಗಂತೂ ನೋಡ್ತಾ ಇದ್ವಿ, ಎಷ್ಟೋ ಜನ ಹೆಣ್ಮಕ್ಳು ನಮ್ಮ ಜೊತೆ ಓದ್ದವ್ರು ಕೂಡ ಅವ್ರ ಜೊತೆಯಲ್ಲಿ. ಆ ಈ ಮನೆ ಇತಿಹಾಸ ಕೂಡ ತುಂಬಾ ಹತ್ತಿರವಾಗಿ ನಾನು ನೋಡಿರೋನು. ನಮ್ಮ ಗ್ರಾಮಗಳು ಮರಿಬೇಡ್ರಿ, ನಿಮ್ಮೂರ್ನ ಮರಿಬೇಡ್ರಿ, ನಮ್ಮ ತಾಲೂಕನ್ನು ಮರಿಬೇಡ್ರಿ, ಬಂದು ಹೋಗ್ತಾರ್ರಿ. ನಮ್ಗೆ ವಿಶೇಷವಾಗಿ ಈ ಕುಟುಂಬ ಮತ್ತು ಐನೂರು ಅಂದ್ರೆ ಭಾರಿ ಗೌರವ ನಮಗೆ. ನಮಗೆ ಒಂದು ಇಂಥ ನಮ್ಮ ಜನಕ್ಕೆ, ಈ ಭಾಗದ ಜನತೆಗೆ ಒಂದು ಅವಕಾಶ ಕೂಡ ಮಾಡಿಕೊಟ್ಟಿದ್ದೀರಿ. ನಿಮ್ಮ ಕುಟುಂಬದ ಬಗ್ಗೆ ವಿಶೇಷವಾಗಿ ಗೌರವವನ್ನು ಸಲ್ಲಿಸೋ ಜೊತೆಗೆ ಆ ತಾಯಿಯ ಜ್ಞಾಪನಾತ್ಮಕವಾಗಿ ಮಾಡಿರೋದು ಒಂದು ಹೆಮ್ಮೆ. ನಾನು ಈ ಊರಿಗೆ ಎರಡನೇ ಬಾರಿಗೆ ಎಮ್ ಎಲ್ ಎ ಆದಮೇಲೆ ಬಂದೆ. ನಾನು ಎಲೆಕ್ಷನ್ ಟೈಮಲ್ಲಿ ಬಂದು ಆಶೀರ್ವಾದ ತಗೊಂಡೋದೆ ಅಮ್ಮಣ್ಣದು ಮತ್ತೆ ಸ್ವಾಮಿಗಳದ್ದು ಕೂಡ. ಅಲ್ಲೋ ಸ್ವಾಮಿ, ಆಮೇಲೆ ಅಮ್ಮಣ್ಣವರು ಒಂದು ಮಾತು ಕೇಳಿದ್ರು, ನಮ್ಮೂರ್ಗೊಂದು ಬೋರ್ ಬೇಕು ಅಂತ ಕೇಳಿದ್ರು.
ಇಲ್ಲಿ ಓಪನಿಂಗ್ ಇಲ್ಲಿ ಇದು ಮಾಡಿದ್ರು ಬೋರ್ಡ್.
ನಾನು ಹಾಕೊಡ್ತೀನಿ ಅಮ್ಮಣ್ಣವರೆಂದು ಬೋರ್ ಹಾಕ್ಸಿದೆ. ಒಳ್ಳೆ ನೀರು ಬಂತು. ಪಂಪು ಮೋಟರ್ ಇಳಿಸಿ, ಪಂಪು ಮೋಟರ್ ಇಳಿಸೋ ದಿವಸ ಅವ್ರ ಕೈಯಲ್ಲೇ ನಾನು ಉದ್ಘಾಟನೆ ಮಾಡಿಸಿದೆ ಅಮ್ಮಣ್ಣವ್ರ ಕೈಯಲ್ಲಿ, ಅಲ್ವಾ?
ಪೂಜೆ ಪೂಜೆ ಮಾಡಿಸಿ.
ಹೌದು,
ಆಮೇಲೆ ಆಕಸ್ಮಿಕ ತೀರೋಗ್ಬಿಟ್ಟಿದ್ದ ದಿವಸ ನಾನು ಊರಲ್ಲಿ ಇರ್ಲಿಲ್ಲ. ನಮ್ಮ ಮನೆಯವರು ಬಂದಿದ್ರು, ನಮ್ಮ ಶ್ರೀಮತಿಯವರು ಬಂದಿದ್ರು.
ಭಾಳ ಹೊತ್ತಿದ್ರು ಶ್ರೀಮತಿಯವರು,
ನಾನಿದ್ದಿದ್ದು ನಾನೇ ಬರ್ತಾ ಇದ್ದೆ.
ಸುಮಾರು ಒಂದು ಗಂಟೆ ಹೊತ್ತಿದ್ರು ಪಾಪ.
ದೇವರು ಆ ಕುಟುಂಬಕ್ಕೆಲ್ಲ ಒಳ್ಳೇದು ಮಾಡಲಿ ನಾನು ಹಾರೈಸ್ತಾ ಇದ್ದೀನಿ. ನಮಸ್ಕಾರ. ಕಾರಲ್ಲಿ ಕೊಡಪ್ಪ,
ಸೇತುಷಾಮೇದ್ಯಗ್ರೇ ಭಾಗಂ ದೇವೇಭ್ಯೋ
ಕಾರಲ್ಲಿ ಹೋಗೋಣ.
ಅಣ್ಣ, ಒಂದು ಸ್ವಲ್ಪ ಹಿಂದಕ್ಕೆ ಬಂದ್ಬಿಡ್ರಿ.
ವಿದಧಾತ್ಯಾಯನ್ ಚಂದ್ರಮಾ ಸ್ಥಿರತಿ.